ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನಿವತ್ತು ಸಂಡೇ ಬೆಳಗ್ಗೆನೇ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ನಾನು ಅಡುಗೆ ಮನೆ ಕೆಲಸ ಮಾಡ್ತಾಯಿದ್ದೆ. ಆವಾಗ ನಮ್ಮ ಮನೆಯವ್ರು ಸಂಧ್ಯೆ ಸ್ನಾನ ಸಂಧ್ಯಾವನ ಮಾಡ್ತಾರಲ್ಲ, ನಾನು ಮಾಡ್ತೀನಿ ಅಂತ ಆರಾಧ್ಯ ಆಕಿನೂ ಕೂಡ ಚಲ್ಯ ಪಂಚೆ ಉಟ್ಕೊಂಡು ರೆಡಿ ಆದ್ಲು. ನಮ್ಮ ಮನೆಯವ್ರು ಆಲ್ರೆಡಿ ಸ್ವಲ್ಪ ಸಂಧ್ಯಾನ ಮುಗಿಸಿದ್ರು. ಇವಾಗ ಹೊರಗೆ ಗಣಪತಿ ಅದಲ್ಲ, ಅಲ್ಲಿ ಪೂಜೆ ಮಾಡ್ತಾಯಿದ್ರು. ನಾನು ಮಾಡ್ತೀನಿ ಅಂತ ಹೋಗಿ ಆಕಿನೂ ಸ್ವಲ್ಪ ಮಾಡ್ಲಿಕ್ಕತ್ತಿದ್ಲು. ನಾನೊಂದು ಸ್ವಲ್ಪ ಏನೋ ಖುಷಿ ಆಯಿತು, ಹಾಗಾಗಿ ಅದೊಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊಂಡೆ. ಬೆಳಗ್ಗೆನೇ ಬೇಗ ಎದ್ದಿದ್ವಿ ಸಂಡೇ, ಆಲ್ಮೋಸ್ಟ್ ಒಂದು 7 ಗಂಟೆ ಈ ಥರ ಎದ್ದೊಳ್ತೀವಿ. ಎದ್ದು ಬ್ರಷ್ ಎಲ್ಲ ಮಾಡಿ ಇನ್ನು ಟೀ ಕುಡಿದ್ವಿ. ಟೀ ಕುಡ್ದಾದ್ಮೇಲೆ ಅವ್ರ ನನ್ನ ಸ್ನಾನ ಆಗಿ ಅವ್ರದ್ದು ಸ್ನಾನ ಆಯಿತು, ಆರಾಧ್ಯಂದು ಸ್ನಾನ ಆಯಿತು. ಇನ್ನು ಸಣ್ಣ ಪಾಪು ಇನ್ನು ಮಲ್ಕೊಂಡಾಳ. ಆಕೆ ಸ್ವಲ್ಪ ಜೋಳಿಗೆಲಿ ಹಾಕಿದ್ರೆ ಚೆನ್ನಾಗಿ ನಿದ್ದೆ ಮಾಡ್ತಾಳೆ ನೋಡಿರಿ. ಜೋಳಿಗೆ ಒಳಗೆ ಮಲ್ಕೊಂಡ್ರೆ ಒಂದು ಹಾಫ್ ಆನ್ ಅವರು 1 ಅವರ್ ಚೆನ್ನಾಗಿ ನಿದ್ದೆ ಮಾಡ್ತಾಳೆ ಆಕಿ. ಇವಾಗ ನಾನು ಪಟ ಪಟ ಅಡುಗೆ ಎಲ್ಲ ಮುಗಿಸ್ಕೋಬೇಕು. ಅಡುಗೆ ಎಲ್ಲ ಮುಗಿಸ್ಕೊಂಡು ಎಲ್ಲೇ ಆಚೆ ಹೋಗೋಣ ಅಂತಿದ್ದೀವಿ. ಇನ್ನೂ ಸ್ವಲ್ಪ ಲೇಟು, ಸ್ವಲ್ಪ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ಹೊರಡಬೇಕು. ಸೊ ಸದ್ಯಕ್ಕೆ ಚಪಾತಿ ಪಲ್ಯ ಎಲ್ಲ ಮಾಡಿದ್ದೀನಿ, ಊಟ ಮಾಡಬೇಕು. ಊಟ ಆದಮೇಲೆ ನಮ್ಮ ಪಾಪುಗೂ ಸ್ವಲ್ಪ ತಿನ್ನಿಸ್ಕೋಬೇಕು. ಯಾಕಂದ್ರೆ ಹೊರ್ಗಡೆ ಹೋದಾಗ ಏನು ತೊಗೊಂಡೋದ್ರೂ ಅವ್ರಿಗೆ ಸಾಕಾಗಲ್ಲ. ಆಮೇಲೆ ಹೊರ್ಗಡೆ ಹೋದಾಗ ಫೀಡ್ ಮಾಡ್ಸೋಕ್ಕಾಗಲ್ಲಲ್ಲ, ಅದ್ರ ಬದಲು ಏನಾರು ತಿನ್ನಿಸ್ಕೊಂಡೇ ಹೋಗ್ಬಿಡ್ತೀನಿ ನಾನು ಆಲ್ಮೋಸ್ಟ್ ಎಲ್ಲೋದ್ರೂ. ಏನು ಮಾಡ್ತೀಯ ಆರಾಧ್ಯ?
ನಾನು ಇದು ಬಟ್ಟಿ ಒಳಗೆ
ಬಟ್ಟೆ ಹೊಲಿಕತ್ತೀಯ? ಇವೇ ನೀವು
ಚಡ್ಡಿ.
ಚಡ್ಡಿ ಹೊಲಿತೆ? ತಂಗಿ ಚಡ್ಡಿ ಹೊಲಿತೇನ? ಅರ್ಧವನ? ಎಲ್ಲಿ ತೋರಿಸಿ, ಎಲ್ಲಿ ಅರ್ಧದ? ಅರ್ಧ ಇಲ್ಲಲ್ಲ?
ಅದಿಲ್ಲ.
ನೋಡ್ರಿ, ಅವ್ರ ತಂಗಿ ಚಡ್ಡಿಗಳು ಅರ್ಧವಂತ ಚಡ್ಡಿ ಹೊಲಿಲಿಕತ್ತಾಳ. ಹಾಂ ಫ್ರೆಂಡ್ಸ್, ನೋಡಿರಿ, ಅದೆಲ್ಲ ಆದಮೇಲೆ ನಾಷ್ಟ ಎಲ್ಲ ಊಟ ಎಲ್ಲ ಮಾಡಾದಮೇಲೆ ಇದು ಇತ್ತು, ಏನೋ ಗೆಣಸಿತ್ತು. ಗೆಣಸನ್ನ ಸ್ವಲ್ಪ ಕುದಿಸ್ಬಿಟ್ಟು ನಮ್ಮ ಎಲ್ಲರೂ ತಿನ್ನೋಣ ಅಂತೇಳಿ ತೊಳೆದು ಕುದಿಸ್ತಾ ಇದ್ದೆ. ಆಮೇಲೆ ಇದು ನಮ್ಮ ಪಾಪುಗೂ ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು ಸ್ವೀಟ್ ಪೊಟ್ಯಾಟೊ. ಹಾಗಾಗಿ ಅದನ್ನು ಕುದಿಸ್ಬಿಟ್ಟು ತಿನ್ನಿಸ್ತೀನಿ. ಇದರಲ್ಲಿ ಒಂದು ಅರ್ಧ ತಿನ್ನಿಸಿದ್ರೆ ಸಾಕು. ಅದಕ್ಕೆ ಇನ್ನೂ ಎದ್ದಿರಲಿಲ್ಲ ಪಾಪು, ಹಾಗಾಗಿ ಅದನ್ನು ಎದ್ದೊಳೋ ಅಷ್ಟರಲ್ಲಿ ಇದನ್ನು ಕುದಿಸ್ಬಿಟ್ಟು ತಿನ್ನಿಸೋಣ ಅಂತೇಳಿ. ಇದು ಒಂಥರ ಶಕ್ತಿನೂ ಬರ್ತದೆ, ಆಮೇಲೆ ವೆಯ್ಟ್ ಗೇನ್ ಆಗೋಕ್ಕೂ ಚೆನ್ನಾಗಿರ್ತದೆ ನೋಡಿರಿ. ಹಬೆದಲ್ಲಿ ಕುದಿಸ್ಬಿಟ್ಟು ಈ ಥರ ತೆಗೆದು ಸಿಪ್ಪೆ ಎಲ್ಲ ತೆಗೆದು ರೆಡಿ ಮಾಡಿ ಇಟ್ಕೋಬೇಕು.
ಆದಷ್ಟು ಮಕ್ಕಳಿಗೆ ಇದು ಈ ಥರ ಕುದಿಸಿ ತಿನ್ನಿಸೋದೇ ರೂಢಿ ಮಾಡ್ಕೊಳ್ರಿ. ಆಮೇಲೆ ಮಿಕ್ಸಿಗೆ ಮಾತ್ರ ಹಾಕಕ್ಕೆ ಹೋಗ್ಬೇಡ್ರಿ. ಆದಷ್ಟು ಕೈಲೇ ಸ್ಮ್ಯಾಶ್ ಮಾಡಿರಿ, ಇಲ್ಲಾಂದ್ರೆ ಒಂದು ಸ್ಪೂನ್ ಸಹಾಯದಿಂದ ಸ್ವಲ್ಪ ಆದಷ್ಟು ಮೆತ್ತಗೆ ಸ್ಮ್ಯಾಶ್ ಮಾಡಿಬಿಟ್ಟು ತಿನ್ನಿಸ್ರಿ. ಸ್ವಲ್ಪ ಮಿಕ್ಸಿಗೆ ಹಾಕೋದನ್ನು ಅವಾಯ್ಡ್ ಮಾಡಿರಿ, ಅದೇನು ಅಷ್ಟೊಂದು ಒಳ್ಳೇದಲ್ಲ. ಅದಕ್ಕೆ ನೋಡಿರಿ ಈ ಥರ ಮಾಡಿದ್ರೆ ಆ ಬಿಸಿ ಅನ್ನ ಆದ್ರೂ ಕೂಡ ಅನ್ನನೂ ಈ ಥರ ಒಂದು ಬಿಸಿ ಇದ್ದಾಗೇ ಲೋಟದಲ್ಲಿ ಆ ಥರ ಮೆತ್ತಗೆ ಮಾಡಿಬಿಟ್ಟು ತಿನ್ನಿಸ್ಬೇಕು, ಒಳ್ಳೆಯದು. ಮಿಕ್ಸಿಗೆ ಹಾಕ್ಬಿಟ್ರೆ ಅದೊಂಥರ ಕರೆಂಟಲ್ಲಿ ಇದಾಗ್ಬಿಡುತ್ತೆ. ಅದಕ್ಕೆ ನೀಟಾಗಿ ನೋಡಿರಿ ಈ ಥರ ಮೆತ್ತಗೆ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪನೇ ತಿನ್ನಿಸಿದ್ರೆ ಆರಾಮಾಗಿ ತಿಂತವೆ. ಇದ್ರ ಜೊತೆಗೆ ಏನೂ ಶುಗರು ಏನೂ ಆ್ಯಡ್ ಮಾಡೋಂಗಿಲ್ಲ, ಇದು ನ್ಯಾಚುರಲಿ ಸ್ವೀಟಾಗೇ ಇರ್ತದೆ. ಹಾಗಾಗಿ ಅದು ಹಿಂಗೇನೆ ತಿನ್ನಿಸ್ರಿ, ಜಾಸ್ತಿ ಏನೂ ಮಿಕ್ಸ್ ಮಾಡೋಕ್ಕೆ ಹೋಗ್ಬೇಡ್ರಿ. ನಮ್ಮ ಪಾಪುಗೆ ಎಲ್ಲನೂ ಇಷ್ಟ ಆಗ್ತದೆ, ಆಲ್ಮೋಸ್ಟ್ ಎಲ್ಲನೂ ರೂಢಿ ಮಾಡಿಬಿಟ್ಟಿದ್ದೀನಿ ನಾನು. ನೆಕ್ಸ್ಟ್ ಒನ್ ಬೈ ಒನ್ ಎಲ್ಲ ನಾನು ನಿಮ್ಗೆ ವಿಡಿಯೋ ಶೇರ್ ಮಾಡ್ತೀನಿ. ಅವಳಿಗೀಗ ಆಲ್ಮೋಸ್ಟ್ ಎಲ್ಲ ನಾವು ನಮ್ಮ ದಿನದ ಊಟ ಎಲ್ಲ ಏನಿರ್ತಾವಲ್ಲ ಆಲ್ಮೋಸ್ಟ್ ಎಲ್ಲನೂ ರೂಢಿ ಮಾಡಿಬಿಟ್ಟಿದ್ದೀನಿ ನಾನು. ಅವಳಿಗೆ ಏನು ತಿಂದ್ರೂ ಇದು ಬೇಡ, ಇದು ಒಂಥರ ಮುಖ ಹಿಂಡ್ಕೊಳ್ಳೋದು ಆ ಥರ ಏನೂ ಮಾಡೋದೇ ಇಲ್ಲ. ಆಲ್ಮೋಸ್ಟ್ ಎಲ್ಲ ಹಣ್ಣುಗಳಾಗಲಿ, ಮನೇಲಿ ನಾವು ಊಟ ಮಾಡೋ ರೊಟ್ಟಿ ಪಲ್ಯದಿಂದ ಹಿಡಿದು ಎಲ್ಲನೂ ಆಲ್ಮೋಸ್ಟ್ ರೂಢಿ ಮಾಡಿಬಿಟ್ಟಿದ್ದೀನಿ. ಹಾಗಾಗಿ ಸ್ವಲ್ಪ ಸ್ವಲ್ಪ ತಿನ್ನಿಸ್ಬೇಕು, ಜಾಸ್ತಿ ತಿನ್ನಿಸ್ಬಾರ್ದು. ಆದಷ್ಟು ಮನೆಯಲ್ಲೇ ಅಡುಗೆನೇ ರೂಢಿ ಮಾಡಿರಿ, ಮಕ್ಳಿಗೆ ಒಳ್ಳೆಯದು. ನೋಡ್ರಿ ಪಾರ್ಕಿಗೆ ಬಂದೀವಿ. ನಮ್ಮ ಪಾಪ ಇಷ್ಟೊತ್ತು ಮಲಗಿತ್ತು, ಇಲ್ಲಿ ಆಟ ಆಡ್ಲಿಕ್ಕತ್ತಾರ ಇಬ್ರು. ರಾಶಿ ಗೇಟ್ ಇದು, ರಾಶಿ ಎನ್ಕ್ಲೇವ್.
ಭಾರಿ ಬಿಡು, ಬಂದಿಲ್ಲಿ ಬಂದು ಜಿಮ್ ಮಾಡ್ಬೋದು.
ದಿನ ಬರಕ್ಕಾಗಲ್ಲ,
5 ಕಿಲೋಮೀಟರ್ ಬರುತ್ತೆ.
5 ಕಿಲೋಮೀಟರ್. ಅಮ್ಮ
ಬಿಟ್ಟೆ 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 ಬಿಟ್ಟೆ.
ಹಿಂಗೆ ಆಡ್ಬೇಕನ್ ನೀನು, ಹಿಂಗೆ ಆಡ್ಬೇಕೇನು? ಜಾರ್ದೆ ಜಾರ್ದೇನು ಅಷ್ಟೇ ಮಕ್ಕಂಬಿಡೋದೇನು? ಹಂಗೆ ಹಂಗೆ ತಡಿ ತಡಿ.
ಅಕ್ಕ ಬಂದ್ಲ ಅಕ್ಕ, ಎಲ್ಲರೂ ಮೂರು ಜನ ಜಾರ್ರಿ. ಹಾಂ ಈಗ ಮಕ್ಕಂಬಿಡ್ತಾಳೆ ಹಿಂಗೆ. ಹಾಂ ಕಾಲ್ತೆ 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 ನೀ ಕಾಲು ಹಾಕಿರ್ತೀನಿ.
ಸ್ವರದ್ಯಾ, ಏ ಸ್ವರದ್ಯಾ, ಓಯ್ ಆಡ್ತೇನೆ, ನೀನು ಆಡ್ತೇನೆ. ಅಯ್ ಏನು ಸುದ್ದಿ ನೋಡ್ರಿ, ನಾವು ಸಣ್ಣ ಮಕ್ಕಳಾಗಿ ನಾವು ಒಂಥರ ಚೆನ್ನಾಗಿ ಆಟ ಆಡ್ಲಿಕತ್ತೀವಿ. ಭಾಳ ವರ್ಷನೇ ಆಯ್ತು ಈ ಥರ ಆಟ ಆಡಿದ್ದಿಲ್ಲ. ನಮ್ಮ ಮನೇಲಿ ಖುಷಿ ಆಯಿತು. ಹಾಗೆ ನಾನು ಆರಾಧ್ಯ ಕೂತಿದ್ಲು, ಎದ್ದು ಬಿಟ್ಲು, ನಾವಿಬ್ಬರು ಆಡಿದ್ವಿ. ಹಂಗಾಗಿ ಆಕೆ ಒಂದು ಸ್ವಲ್ಪ ವೀಡಿಯೋ ಮಾಡಿದ್ಲು. ನಾವು ಸಣ್ಣ ಮಕ್ಕಳ ಜೊತೆ ನಾವು ಕೂಡ ಸಣ್ಣ ಮಕ್ಕಳಾಗ್ಬಿಟ್ಟಿವಿ ನೋಡ್ರಿ. ಒಂಥರ ಚೆನ್ನಾಗಿತ್ತು ಎಲ್ಲ. ನಾವು ಅಲ್ಲಿಗೆ ಹೋಗ್ಬೇಕಂತ ಸುಮ್ಮನೆ ಹೊರ್ಗಡೆ ಹೋಗ್ಬೇಕಂತ ಹೋದ್ವಿ, ಪಾರ್ಕ್ ಇತ್ತು. ಫಸ್ಟ್ ನಮ್ಮ ಆರಾಧ್ಯಗೆ ಆಟ ಆಡಿಸ್ಬಿಡೋಣ, ಆಮೇಲೆ ನೋಡೋಣ ಅಂತೇಳಿ. ಅವ್ಳು ಚೆನ್ನಾಗಿ ಆಟ ಆಡಿದ್ಲು. ಎಲ್ಲನೂ ಎಲ್ಲ ಒಂದೊಂದು ಸಲ ಟ್ರೈ ಮಾಡಿದ್ಲು. ಭಾರಿ ಖುಷಿ ಆಯ್ತು ನಮಗೆ. ಸುಮ್ಮನೆ ಅಲ್ಲಿ ಇಲ್ಲಿ ಮಾಲು ಗೀಲು ತಿರ್ಗಾಡೋ ಬದಲು ಈ ಥರ ಪಾರ್ಕಲ್ಲಿ ಬಂದ್ಬಿಟ್ಟು ಮಕ್ಳಿಗೆ ಆಟ ಆಡಿಸಿದ್ರೆ ಭಾಳ ಖುಷಿ ಆಗ್ತದೆ ನೋಡ್ರಿ. ಅಲ್ಲೆಲ್ಲ ಆಟ ಆಡಿ ಸಂಜೆ ಆಯಿತು. ಸಂಜೆ ಅಂದರೆ ಒಂದು 5:30 ಆಗ್ಯದ. ಯಾಕಂದರೆ ಇವಾಗ ಬೇಗ ಕತ್ಲಾಗ್ಬಿಡುತ್ತಲ್ಲ, ಹಂಗಾಗಿ ಬೇಗ ಮನೆಗೆ ಹೋಗೋಣ ಅಂತೇಳಿ ಅಲ್ಲಿ ಒಂದು ಕೆಫೆ ಮೆಜೆಸ್ಟಿಕ್ ಅಂತ ಒಂದಿತ್ತು ಇಲ್ಲಿ ಅಪೋಸಿಟ್, ಮಾಲ್ ಅಪೋಸಿಟು. ಅಲ್ಲಿ ಏನು ಮಾಡಿದ್ವಿ, ಹೊಸ್ದಾಗಿ ಅಂಗಡಿ ಓಪನ್ ಆಗ್ಯದ, ನೋಡೋಣ ಟ್ರೈ ಮಾಡೋಣ ಅಂತ ಒಳಗಡೆ ಹೋದ್ವಿ. ನೋಡೋಕೆ ತುಂಬ ಚೆನ್ನಾಗ್ಯದ, ಹೊಸಾದು. ನೋಡೋಣ ಏನೇನು ಸಿಗುತ್ತಾ ಅಂತ ಹೇಳ್ಬಿಟ್ಟು ನೋಡಿದ್ವಿ. ಅದೇ ಪಿಜ್ಜಾ, ಬರ್ಗರು, ಅದು ಇದು ಅಂತೆಲ್ಲ ಚೆನ್ನಾಗಿ ಸಿಗ್ತಾವ. ನನಗೇನು ಆಸೆ ಇತ್ತಂದ್ರೆ ಪಿಜ್ಜಾ ತಿನ್ನಬೇಕು ಅಂತ ಆಸೆ ಇತ್ತು. ಇಲ್ಲಿ ಹೊರಗಡೆ ಏನಂದ್ರೆ ಬರೀ ಸ್ನ್ಯಾಕ್ಸು, ಪಾನಿಪುರಿ, ಮಸಾಲ ಪೂರಿ, ಬೇಲು ಇಂಥವೆಂತ ಇತ್ತು. ಇಲ್ಲಿ ನಿಂತ್ಕೊಂಡು ತಿನ್ನೋದು. ಆಮೇಲೆ ಇಲ್ಲಿ ತೊಗೊಂಡೋಗಿ ಕೂಡ್ಬೋದು, ನಮ್ಗೆ ಗೊತ್ತಿಲ್ಲ, ಫಸ್ಟ್ ಟೈಮ್ ಅಲ್ಲ ಬಂದಿದ್ದು. ಹಾಗಾಗಿ ಅಲ್ಲಿ ಒಳಗಡೆ ಹೋಗಿ ಕೂತ್ಕೊಳ್ಳೋಣ ಅಂತ ಹೋದ್ವಿ. ಏನು ತಿನ್ನೋಣ ಅಂತಂದ್ರೆ ನನಗೆ ಪಿಜ್ಜಾ ತಿನ್ನಬೇಕಂತ ಆಸೆ ಇತ್ತು. ಅಂದರೆ ಮನೇಲಿ ತಿಂದಿದ್ವಿ, ಹೊರಗಡೆ ಪಿಜ್ಜಾ ತಿಂದಿರಲಿಲ್ಲ ನಾನು. ಅದಕ್ಕೆ ಪಿಜ್ಜಾ ಪಿಜ್ಜಾ ಅಂತೇಳಿದೆ. ಅದಕ್ಕೆ ಎಷ್ಟು 165 ಏನೋ ಇತ್ತು.
ಜಸ್ಟ್ ಏ ಅಮ್ಮ.
ಹೋಗ್ಲಿ ನೋಡೋಣ, ನಮ್ಮ ಮನೆಯವ್ರು ತಿನ್ನು ಅಂತೇಳಿ ಒಂದು ಪಿಜ್ಜಾ ಒಂದು ಐಸ್ ಕ್ರೀಮು ತೊಗೊಂಡ್ವಿ. ಯಾವ ಪಿಜ್ಜಾ ಅಂದರೆ ನಾನ್ ವೆಜ್ ಇರ್ತದಲ್ಲ, ಹಾಗಾಗಿ ಇದು ಕಾರ್ನ್ ಚೀಸ್ ಪಿಜ್ಜಾ ತೊಗೊಂಡ್ವಿ. ಕಾರ್ನ್ ಚೀಸ್ ಪಿಜ್ಜಾ ಚೆನ್ನಾಗಿರ್ತದೆ ಅಂತೇಳಿ ಒಂದು ಆರ್ಡ್ರ್ ಮಾಡಿದ್ವಿ. ಒಂದು ಆರ್ಡ್ರ್ ಕೊಟ್ಟು ಎಷ್ಟೋ ಹೊತ್ತಾದ್ಮೇಲೆ ಬಂತು ಕೊನೆಗೆ. ಥರ ಚೆನ್ನಾಗಿತ್ತು. ಸ್ವಲ್ಪ ಟೇಸ್ಟ್ ಎಲ್ಲ ಡಿಫ್ರೆನ್ಸ್ ಆಗಿತ್ತು. ಆದರೆ ಸ್ವಲ್ಪ ಈ ಹೊಸ್ದಾಗಿದೆಲ್ಲ ಸ್ವಲ್ಪ ಸರ್ವಿಸ್ ಎಲ್ಲ ಲೇಟ್ ಲೇಟ್ ಆಗ್ತದೆ. ಯಾಕಂದ್ರೆ ಮಾಡೋರು ಕಮ್ಮಿ ಯಾರೋ ಏನೋ ಗೊತ್ತಿಲ್ಲ ನನಗೆ. ಸ್ವಲ್ಪ ಲೇಟ್ ಆಯಿತು, ಪರವಾಗಿಲ್ಲ, ಚೆನ್ನಾಗಿತ್ತು. ದುಡ್ಡು ಕೊಟ್ಟು ತಿಂದಿದ್ದಕ್ಕೂ ಚೆನ್ನಾಗಿತ್ತು. ನೆಕ್ಸ್ಟ್ ಅದು ಜಾಸ್ತಿ ಏನೋ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ ನಾನು, ಯಾಕಂದರೆ ಇಬ್ಬರನ್ನೂ ಹಿಡ್ಕೊಂಡು ಕೂಡಬೇಕಲ್ಲ. ಹಾಗಾಗಿ ಸ್ವಲ್ಪ ಹಂಗೋ ಹಿಂಗೋ ತಿರುಗಾಡಿ ಕೊನೆಗೂ ಒಂದು ಪಿಜ್ಜಾ ತಿಂದ್ವಿ. ತೋರಿಸ್ತೀನಿ ನಿಮಗೆ ನೆಕ್ಸ್ಟು ವಿಡಿಯೋ. ಆಮೇಲೆ ಇದು ಎಲ್ಲಿ ಬರ್ತದೆ ಅಂತಂದ್ರೆ ಈ ರಾಶಿ ಎನ್ಕ್ಲೇವ್ ಮಾಲ್ ಅದಲ್ಲ, ಆ ಮಾಲ್ ಹತ್ರ ಬರ್ತದೆ. ಈ ಜನಪ್ರಿಯ ಅಪಾರ್ಟ್ಮೆಂಟ್ ಆದಮೇಲೆ ಸ್ವಲ್ಪ ಮುಂದೆ ಹೋಗ್ಬೇಕು, ಕಡಬಗೆರೆ ಹತ್ರ ಅಲ್ಲಿ ಈ ಹೋಟ್ಲದ. ಚೆನ್ನಾಗದ, ಬಟ್ ಗಾಳಿ ಬೆಳಕು ಎಲ್ಲ ತುಂಬ ಆರಾಮಾಗಿ ಫ್ಯಾಮಿಲಿ ಎಲ್ಲ ಬರ್ಬೋದು ಅಂತ ಫ್ಯಾಮಿಲಿ ರೆಸ್ಟೋರೆಂಟ್ ಅಂತಂದು ಚಲೋ ಇತ್ತು.
ಆರಾಧ್ಯ, ಹಿಂಗ್ ಮಾಡಿ ಹಿಂಗ.
ನಾವು ಯಾಕೆ ಬೇಡಬೇಕು, ಹೊಸದೆಲ್ಲ ಒಂದ್ಸಲ ಟ್ರೈ ಮಾಡ್ಕೊಂಡು ನಮ್ಮ ಮನೇಲಿ ಈ ಥರ ಇಷ್ಟ ಹೊಸದಿದ್ದರೆ ಹೋಗಿ ಕೇಳೋಣ ಅಂತೇಳಿ. ಹಾಗಾಗಿ ಹಂಗೂ ಹಿಂಗೂ ಸುಮ್ಮನೆ ಕುತ್ಕೊಂಡು ಆ ಜೀರೋ ಬಲ್ಬ್ ಹಾಕಿದ್ದು ರೆಡ್ ಕಲರು ಒಂದೆರಡು ಫೋಟೋ ತೊಗೊಂಡ್ವಿ ನೋಡಿರಿ. ಪಿಜ್ಜಾ ಈ ಥರ ಇತ್ತು. ಪಿಜ್ಜಾ ವೀಡಿಯೋ ಮಾಡಲಿಲ್ಲ, ಕೊನೆಗೆ ಒಂದೆರಡು ಫೋಟೋ ತೊಗೊಂಡ್ವಿ ಅಷ್ಟೇ. ಐಸ್ ಕ್ರೀಮು ಮತ್ತು ಪಿಜ್ಜಾ ತೊಗೊಂಡ್ವಿ. ಪಿಜ್ಜಾ ತೊಗೊಂಡು ತಿನ್ನೋ ಅಷ್ಟರಲ್ಲಿ ಕತ್ಲಾಗೋಯ್ತು. ಮನೆಗೆ ಹೋಗೋಣ ಅಂತೇಳ್ಬಿಟ್ಟು ಬಂದ್ವಿ. ಒಂದು 15 ನಿಮಿಷ ಆಗ್ಬೋದು ಮನೆಗೆ ಬಂದು ನೈಟ್ ಅದು ಇದು ಮಾಡ್ಕೊಂಡು ತಿನ್ನಬೇಕು. ಸೊ ನೆಕ್ಸ್ಟು ವೀಡಿಯೋ ಮಾಡಿಲ್ಲ ನಾನು, ಇಷ್ಟೇ ಕೆಲವೊಂದು ಫೋಟೋಸ್ ಹಾಕಿದ್ದೀನಿ. ನೆಕ್ಸ್ಟ್ ವೀಡಿಯೋದೊಳಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ನೋಡ್ತಾಯಿರಿ. Thank you so much ಎಲ್ಲರಿಗೂ. ಬಾಯ್ ಬಾಯ್.